PAVAGADA ತಾಲೂಕಿನ ಕಿಲಾರ್ಲಹಳ್ಳಿ ಗ್ರಾಮದಲ್ಲಿ ದೀಪಾವಳಿಯ ಈಡು ಸುಡುವ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಹಳ್ಳಿಯ ಮಹಿಳೆಯರು ಹಾಗೂ ಯುವತಿಯರು ಸಾಂಪ್ರದಾಯಿಕವಾಗಿ ಗೌರಿ ಕೊಂತಮ್ಮ ದೇವಿಯರಿಗೆ ಪೂಜೆಯನ್ನು ಸಲ್ಲಿಸಿ ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದರು. ಗೌರಿ ಪೂಜೆಯನ್ನ ಸಲ್ಲಿಸಿದ ಗ್ರಾಮದ ಗೌರಿಯ ಹೆಣ್ಣು ಮಕ್ಕಳು ಗ್ರಾಮದ ಮಜ್ಜನ ಬಾವಿಗೆ ಅರ್ಪಿಸಿ ಭಕ್ತಿಯನ್ನ ಮೆರೆದರು. ಹಾಗೆಯೇ ಮಣ್ಣಿನಿಂದ ಮಾಡಿದ ಕೊಂತಮ್ಮ ಮೂರ್ತಿಯನ್ನ ಜಾನಪದ ಹಾಡುಗಳ ಮೂಲಕ ಸಾಗಿ ಹುರುಳಿ ಗಿಡದ ಬುಡಕ್ಕೆ ಬಿಟ್ಟು ಬರುವುದು ವಾಡಿಕೆಯಾಗಿ ಗಮನ ಸೆಳೆಯಿತು. ಇನ್ನು ಗ್ರಾಮದ ರೈತರು ತಮ್ಮ ದನಗಳನ್ನು ಸಿಂಗರಿಸಿ ಬೆಂಕಿ ಹಚ್ಚಿದ ಈಡು ಹಾಯಿಸುವ ಪದ್ಧತಿ ಕೂಡ ಗಮನ ಸೆಳೆಯಿತು. ಈ ವೇಳೆ ಯುವಕರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಗ್ರಾಮಕ್ಕೆ ಶುಭವಾಗಲಿ, ರೈತರು ಬೆಳೆದ ಬೆಳೆಗಳು ನಷ್ಟವಾಗಬಾರದು, ಹಾಗೆ ಸಕಾಲಕ್ಕೆ ಮಳೆ ಆಗಿ ನೆಮ್ಮದಿಯನ್ನ ಕರುಣಿಸಲಿ ಎಂಬ ಭಾವನೆಗಳೊಂದಿಗೆ ಪ್ರಕೃತಿಗೆ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಲಾಯಿತು. ಇಂತಹ ಸಂಪ್ರದಾಯಗಳು ಪ್ರಕೃತಿಯೊಂದಿಗೆ ಮಾನವನ ಬಾಂಧವ್ಯವನ್ನ ಜೀವಂತವಾಗಿಡುತ್ತವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂತಹ ಸಂಸ್ಕೃತಿಯ ಆಚರಣೆಗಳ ಸೊಗಡು ನಿಧಾನವಾಗಿ ಕಡಿಮೆಯಾಗುತ್ತಿರುವುದು ವಿಷಾದನೀಯ. ಹಬ್ಬದ ಪ್ರತಿಯೊಂದು ದೃಶ್ಯವೂ ಕಣ್ಣಿಗೆ ಕಟ್ಟುವಂತಿತ್ತು. ಹಳ್ಳಿಯ ನಾಡು ನುಡಿ ಪರಂಪರೆಯ ಜೀವಂತ ಚಿತ್ರಣವಾಗಿ ಕಿಲಾರ್ಲಹಳ್ಳಿ ಕಂಗೊಳಿಸಿತು.